ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರು ಇಡೋದಕ್ಕೆ ತಪ್ಪೇನಿದೆ? ಟಿಪ್ಪು ಮೈಸೂರಿನವನು, ಹೆಸರು ಇಡೋದ್ರಲ್ಲಿ ಏನ್ ತಪ್ಪಿದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ HC Mahadevappa ಸಮರ್ಥನೆಯನ್ನ ಕೊಟ್ಟಿದ್ದಾರೆ. ಟಿಪ್ಪು ಸ್ವಾತಂತ್ರ್ಯ ಹೋರಾಟಗಾರ, ದೇಶಕ್ಕೆ ರೇಷ್ಮೆ ಪರಿಚಯಿಸಿದ್ದು ಟಿಪ್ಪು. ಟಿಪ್ಪು ಹೆಸರು ಹೇಳಿದ ಕೂಡಲೇ ಯಾಕೆ ವಿರೋಧ ಮಾಡ್ತಾರೆ ಅಂತ ಮೈಸೂರಿನಲ್ಲಿ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದ್ದಾರೆ HC Mahadevappa. ಸಚಿವರೇ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಮಲಬಾರ್ನಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ಮಾಡಲಿಲ್ವಾ? ಭೂ ಸುಧಾರಣಾ ಕಾಯ್ದೆಯನ್ನ ಜಾರಿಗೆ ತರಲಿಲ್ವಾ? ದೇಶಕ್ಕೆ ರೇಷ್ಮೆ ಪರಿಚಯಿಸಿದ್ದು ಯಾರು? ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಹೆಸರು ಇಡೋದ್ರಲ್ಲಿ ತಪ್ಪೇನಿದೆ? ಇಡೋದು ಬಿಡೋದು ಬೇರೆ ವಿಷಯ, ಆದರೆ ಇಟ್ಟರೆ ತಪ್ಪೇನಿದೆ? ಯಾಕೆ ಇಷ್ಟೊಂದು ವಿರೋಧ ಮಾಡ್ತಾರೆ ಅಂದಿದ್ದಾರೆ HC Mahadevappa.
Tipu ನಮ್ಮೂರವರೇ ಅಲ್ವಾ? ಮೈಸೂರವರು, ಹೊರದೇಶದವರು? ಇಲ್ಲಿಯವರು ತಾನೆ. ಅವರು ದೇವದಾಸಿ ಪದ್ಧತಿ ರದ್ದು ಮಾಡಿಲ್ವಾ? ಉಳುವವನಿಗೆ ಭೂಮಿ ಒಡೆ ಅಂತ ಲ್ಯಾಂಡ್ ರಿಫಾರ್ಮ್ಸ್ ತಂದವರು ಅವರೇ ಅಲ್ವಾ? ಇಡೀ ಭಾರತ ದೇಶಕ್ಕೆ ಸಿರಿಕಲ್ ತಂದವರು ಅವರೇ ಅಲ್ವಾ? ಪೇಶ್ವೆಗಳು ಮಹಾರಾಷ್ಟ್ರದಿಂದ ಬಂದು ಶೃಂಗೇರಿ ಶಾರದಾ ಪೀಠದಲ್ಲಿ ಚಿನ್ನದ ಕಳಸ ಹೊತ್ಕೊಂಡು ಹೋದಾಗ ಅವ್ರಿಗೆ ಕ್ಷಮಾಪಣೆ ಪತ್ರ ಬರೆದು ಅವ್ರ ಜೊತೆಲಿ ಹೋರಾಟ ಮಾಡಿ ಮತ್ತೆ ವಾಪಸ್ ತಂದು ಶೃಂಗೇರಿ ಶಾರದಾ ಪೀಠಕ್ಕೆ ಒಪ್ಪಿಸ್ಲಿಲ್ವಾ? ಇಲ್ಲಿ ಗಂಟೆ, ಆ ಕಡೆ ಮಸೀದಿ, ಎರಡು ಸಮತೋಲನ ಅಲ್ಲೇ ಕೂತ್ಕೊಂಡು ಸಾಮರಸ್ಯ ಕಾಪಾಡಲಿಲ್ವಾ? ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಲಿಲ್ವಾ? Why people are talking like this?
ಈಗ ಆಲ್ರೆಡಿ ನಾಲ್ವಡಿ
ಬಟ್ ನಾಲ್ವಡಿ
ಅಲ್ರಿ, ಸಿ ವೈ ಅದು ಬೇರೆ ಮಾತು.
ಕೃಷ್ಣರಾಜರ ಹೆಸರನ್ನ ಇದು ಮಾಡಿ.
ನಾಲ್ವಡಿ ಕೃಷ್ಣರಾಜ ಒಡೆಯರ ಬಗ್ಗೆ ಹೆಸರಿಡೋ ಬಗ್ಗೆ ತಕರಾರಿಲ್ಲ. ಟಿಪ್ಪು ಏನು ಅವನೇನು ಈ ದೇಶದ್ರೋಹಿ ಥರ ಚಿತ್ರಿಸಿದಾಗೆ ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ, ಈಗ ನಾ ಹೇಳಿದ್ದಲ್ಲೇನು, ದೇವದಾಸಿಯಾಗಿ ಬಳಸ್ತಿದ್ದವ್ರು ಯಾರನ್ನ? ಎಲ್ಲ ಶೂದ್ರ ಸಮುದಾಯವ್ರನ್ನಲ್ವಾ? ರದ್ದು ಮಾಡಲಿಲ್ವ ಅವನು? ಉಳುವನೇ ಭೂಮಿಯೊಳಗೆ ಕಾಯ್ದೆ ತರಲಿಲ್ವಾ? ಸಿರಿಕಲ್ಚರ್ ತಂದಿದ್ದೆ ಅವರು. ಕನ್ನಂಬಾಡಿ ಕಟ್ಟದ ಅಡಿಗಲ್ಲಿ ನೋಡಿ ಟಿಪ್ಪು ಹಾಕಿರೋದು ನೀವು ನೋಡಿ, ದಯವಿಟ್ಟು ದಯವಿಟ್ಟು ನೋಡಿ ಸ್ವಾಮಿ.
ಸರ್, ಬಟ್ ನೀವೇ ನಿಮ್ಮದೇ ಸರ್ಕಾರ ನಾಲ್ವಡಿ ಅವರ ಹೆಸರನ್ನ ಶಿಫಾರಸ್ ಮಾಡಿತ್ತು.
ಅದು ಈಗ ಅವ್ರ ಹೆಸರಿಡೋ ಬಗ್ಗೆ ತಕರಾರೇ ಇಲ್ವಲ್ಲ.
ಆದರೆ ಈಗ ಹೆಸರು ಬದಲಾಯಿ
ಕೆಲವ್ರು ಹೇಳ್ತಾರೆ, ಅಭಿಪ್ರಾಯ ಹೇಳ್ತಾರೆ. ಅಭಿಪ್ರಾಯ ಹೇಳದೆ ಅಪರಾಧನ? ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇಲ್ವಾ? ಹಾಂ, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇಲ್ವೇನಪ್ಪ ಕಾನ್ಸ್ಟಿಟ್ಯೂಷನಲ್ಲಿ? ಸಂವಿಧಾನ ಉಪ್ಪಿಟ್ಟಕ್ಕೆ ಓದಿ ಅಂತ ಹೇಳಿರೋದು ಅದಕ್ಕೆ.
ಬಟ್ ಅದು ಸರ್ಕಾರದ ನಿರ್ಧಾರ ಅಲ್ವಾ?
ಹಾಂ, ಅಭಿಪ್ರಾಯ ಹೇಳಿದ ಸರ್ಕಾರ ಯಾವುದಕ್ಕೂ ತೀರ್ಮಾನ ಮಾಡಿಲ್ವಲ್ಲ.
ಅದು ಸರ್ಕಾರದ ನಿರ್ಧಾರ ಅಲ್ಲ ಹಾಗಾದ್ರೆ. ಅಲ್ಲ, ಯಾಕಂದ್ರೆ ನಿಮ್ಮದೇ ಸರ್ಕಾರದಲ್ಲಿ
ಈಗ 4ಕ್ಕೆ ಇಡಬೇಕು ಅಂತ ವಿಧಾನಸಭೆಯಲ್ಲಿ ಹೇಳಿದ್ವಿ, ಯುನಾನಿಮಸ್ ರೆಸಲ್ಯೂಷನ್ ಕೇಂದ್ರ ಸರ್ಕಾರ ಮಾಡಿದ್ವಿ. ಮೈಸೂರಿಗೆ ಏನು ಮಾಡಬೇಕು ಅಂತ ತೀರ್ಮಾನ ಮಾಡಿಲ್ಲ. ಸಮಯ ಬಂದಾಗ ಅದನ್ನು ತೀರ್ಮಾನ ಮಾಡ್ತೀವಿ.
ಅಂದ್ರೆ ಅಲ್ಲ, ಇರೋ ಹೆಸರು ಜೊತೆಗೆ ಇನ್ನೂ ಹೆಸರುಗಳ ಆ್ಯಡ್ ಆಗ್ತಾವ ಅಂತ.
ಯಾಕಂದ್ರೆ ನಿಮ್ಮದೇ ಕ್ಯಾಬಿನೆಟಲ್ಲಿ ಆಗಿತ್ತು ಡಾಕ್ಟರ್.
ಬರ್ಬೋದು, ನಿಮ್ಮ ಹೆಸರು ಹೇಳ್ಬೋದು, ಯಾರಿಗೆ ಗೊತ್ತು?
ಅಲ್ಲ ಡಾಕ್ಟರ್, ತಮ್ಮದೇ ಕ್ಯಾಬಿನೆಟಲ್ಲಿ 2014ರಲ್ಲಿ ತೀರ್ಮಾನ ಆಗ್ಬಿಟ್ಟಿದೆ ನಾಲ್ವಡಿಯವರ ಹೆಸರು ಅಂತ.
I don't know.
ಈಗ ಮತ್ತೆ ಅದು ಟಿಪ್ಪು.
ಹಿಡ್ಕಲ್ಲ.
ತೀರ್ಮಾನ ಆಗಿರೋದ ಕ್ಯಾಬಿನೆಟ್ಟು ನಾವು ಬೇಡ ಅಂತ ಹೇಳಿದವ.
ಹೌದು.
Some people says.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.